ಆ್ಯಕ್ಚುಲಿ ಸರ್, ಇದೇನು ಅಂತಂದರೆ ಇದು ಅನಿಲ್ ಕುಮಾರ್ ಜಮೀನೆಲ್ಲ, ಇದು ಜೈಕುಮಾರ್ ಜಮೀನು.
ಮತ್ತು ಇಲ್ಲಿ ಬಿದ್ದಿರೋಂಥ ಇವು ಏನು ಇಲ್ಲಿ ಮಾರ್ಕಿಲ್ಲ, ಏನಿಲ್ಲ ಸರ್. ಆ ಟೈಮ್ನಲ್ಲಿ ಹೆಂಗೆ ಮಾಡಿದ್ರು ಏನು ಅಂತ ನಮಗೂ ಗೊತ್ತಾಗಿಲ್ಲ ಸರ್. ಹಾಗಾಗಿ ಇದು ನಮ್ಮ ಅನಿಸಿಕೆ ಪ್ರಕಾರ ಇದು ಕೊಲೆಯನ್ನು ಲೆಕ್ಕಾಚಾರದಲ್ಲಿದೆ ಸರ್.
ಸೊ ಒಂದು ಸ್ವಲ್ಪ ಅವನಿಗೆ ದುಡ್ಡು ಶಾರ್ಟೇಜ್ ಆಗಿ ಅಣ್ಣ ಬೆಂಗಳೂರಿಗೆ ಹೋಗಿದ್ದು ಒಂದು ಸ್ವಲ್ಪ ದುಡ್ಕಾಗಿ ಬಂದು ನಾನು ಇದನ್ನು ಮಠ ಮಾಡಿಸ್ಕೊಳ್ತೀನಿ ಅಂತ ಅಂದ್ಬಿಟ್ಟು ನನಗೆ ಹೇಳಿದ್ದ.
ಏರುಪೇರು ಅಂದರೆ ಅಲ್ಲಿ ಆತ್ಮಹತ್ಯೆ ಅಂತ ಮೆನ್ಷನ್ ಮಾಡಿಬಿಟ್ಟವ್ರೆ. ಕೆಲವು ಗ್ರಾಮಸ್ಥರು ಸೇರಿ ರಿಪೋರ್ಟ್ ಬರೆದದ್ದೇ ಬೇರೆ, ಕಂಪ್ಲೇಂಟ ಅದು ಆಗಿರೋದೇ ಬೇರೆ.
ಹೇಳ್ಬಿಟ್ಟು ನೀನೇನಾರ ಒಳ್ಳೆ ತಕ್ಕ ಇದು ಮಾಡಿದ್ರೆ ನೀನು ಅದೇ ಬೆಂಕಿ ಮೆದೆಗೆ ಹಾಕ್ಬಿಟ್ಟು ನಿನ್ನೂ ಸುಟ್ಟಾಕ್ಬಿಡ್ತೀನಿ ಅಂತ ಹೇಳಿದ ಥರ ಅವರು ಹೆಂಡ್ತಿನೂ ಹೇಳಿದ್ದಾರೆ.
ನಮಸ್ಕಾರ ವೀಕ್ಷಕರೇ, ನಾವಿವತ್ತ ಕತ್ತರಘಟ್ಟ ಗ್ರಾಮದಲ್ಲಿದ್ದೇವೆ. KR ಪೇಟೆ ತಾಲೂಕಿನ ಕತ್ತರಘಟ್ಟ ಗ್ರಾಮದಲ್ಲಿ ದಲಿತ ಯುವಕ ಜಯಕುಮಾರ್ ಅವರ ಸಾವು ಭಾಳಷ್ಟು ಅನುಮಾನಗಳಿಗೆ ಆಸ್ಪದ ನೀಡಿದೆ. ಇದನ್ನು ಆತ್ಮಹತ್ಯೆ ಅಂತ ದಾಖಲಿಸಲಾಗಿದೆ. ಆದರೆ ಈ ಪ್ರಕರಣದಲ್ಲಿ ಭಾಳಷ್ಟು ಅನುಮಾನಗಳು ವ್ಯಕ್ತವಾಗುವಂತಹ ಅಂಶಗಳಿರುವುದನ್ನು ನೋಡ್ತಾ ಇದ್ದೀವಿ. ಯಾಕೆಂದರೆ ಊರ ರಸ್ತೆಯ ಪಕ್ಕದಲ್ಲಿಯೇ ಆ ಸಾವು ಏನು ಆಗಿತ್ತಲ್ಲ, ಆ ಕೊಲೆಯಾದಂತಹ ವ್ಯಕ್ತಿಯ, ಅಂದರೆ ಸಾವಿಗೀಡ, ಅನುಮಾನಾಸ್ಪದವಾಗಿ ಸಾವಿಗೀಡಾದಂಥ ವ್ಯಕ್ತಿಯ ಶವ ಸಿಕ್ಕಂತಹ ಬಣವೆ ಇದಾಗಿತ್ತು. ಈ ಮೆದೆ ಏನಿದೆ, ಹುಲ್ಲಿನ ಮೆದೆ, ಈ ಮೆದೆಯ ಪಕ್ಕದಲ್ಲಿ ಆತ ಸುಟ್ಟಂತಹ ಸ್ಥಿತಿಯಲ್ಲಿ ಆತನ ಶವ ಪತ್ತೆಯಾಗಿತ್ತು. ಈಗ ನೀವು ಇನ್ನು ಪಕ್ಕದಲ್ಲಿ ನೋಡ್ಬೋದು, ಆ ವ್ಯಕ್ತಿಯನ್ನು ಸುಟ್ಟಿರುವಂತಹ ಅಂತ್ಯ ಸಂಸ್ಕಾರ ಮಾಡಿರುವಂತಹ ಸ್ಥಳ ಇದಾಗಿದೆ. ಈ ತನಿಖೆ ಸರಿಯಾದ ನಿಟ್ಟಿನಲ್ಲಿ ಆದರೆ ನಿಜವಾದಂತಹ ಸತ್ಯ ಏನು ಅಂತ ಹೊರಬೀಳುವ ಸಾಧ್ಯತೆ ಇದೆ. ಈ ಪ್ರಕರಣದ ಸಂಬಂಧಪಟ್ಟಂತೆ ಅನಿಲ್ ಕುಮಾರ್ ಮತ್ತು ಜಯಕುಮಾರ್ ನಡುವೆ ಇದ್ದಂತಹ ವಿವಾದ ಏನು ಮತ್ತು ಆನಂತರ ಏನೆಲ್ಲ ಬೆಳವಣಿಗೆ ಆಗಿದೆ, ಇವೆಲ್ಲ ವಿಚಾರಗಳ ಕುರಿತು ಈ ಊರಿನ ಗ್ರಾಮಸ್ಥರಾದಂತಹ ರಾಜೇಶ್ ಅವರು ನಮ್ಮೊಂದಿಗೆ ತಿಳಿಸ್ಕೊಳ್ಳಲಿದ್ದಾರೆ.
ಆ್ಯಕ್ಚುಲಿ ಸರ್, ಇದೇನು ಅಂತಂದರೆ ಇದು ಅನಿಲ್ ಕುಮಾರ್ ಜಮೀನೆಲ್ಲ, ಇದು ಜೈಕುಮಾರ್ ಅವ್ರ ಜಮೀನು. ದಲಿತ ಇವಾಗ ಏನು ತೀರೋಗಿದ್ದಾನೆ ಈ ಜಾಗದಲ್ಲಿ, ಆ ಒಂದು ಜಮೀನು ಇದು. ದಬ್ಬಾಳಿಕೆಯಿಂದ ಅನಿಲ್ ಕುಮಾರ್ ಇಲ್ಲಿ ಹುಲ್ಮೆದೆನ ಉಟ್ಕೊಂಡಿದ್ದ. ಸೊ ಇದು ಮತ್ತು ಪಕ್ಕದಲ್ಲಿರೋ ಜಮೀನೆಲ್ಲ ಇವ್ರದ್ದೇನೆ.
ಆ ಹಿಂಭಾಗದ ಜಮೀನು ಯಾರ್ದಿದೆ?
ಇವು ಏನು ಜೈಕುಮಾರ್ ಅಂತ ಸತ್ತೋಗಿದ್ದಾನೆ, ಇವಾಗ ಮರ್ಡರಾಗಿದ್ದಾನೆ, ಅವನದೇ ಜಮೀನು ಇದು. ಸೊ ಅದಕ್ಕೆ ದಾಖಲಾತಿಗಳಿದೆ
ಎಷ್ಟು ವರ್ಷಗಳಿಂದ ಈ ಜಮೀನನ್ನು ಮಾಡ್ತಾ ಇದ್ದಾರೆ? ಇದು ಯಾಕೋ ಒಂದು ಬೀಳು ಬಿದ್ದಿರೋ ಜಮೀನು ಥರ ಕಾಣ್ತಾ ಇದೆ
ಸರ್. ಇದು ಏನಾಯಿತು ಅಂದರೆ, ಈ ಪಕ್ಕದಲ್ಲಿರೋ ಜಮೀನನ್ನ ಒಂದು 5 ವರ್ಷದಿಂದ ಮಠ ಮಾಡ್ದ.
ಹ್ಞೂ
ಮಠ ಮಾಡಿಸಿ ಆ ಕಡೆಯಿಂದ ಮಠ ಮಾಡ್ಕೊಂಡು ಬರ್ತಾಯಿದ್ದೆ. ಇದು ಜಾಸ್ತಿ ಗುಡ್ಡ ಇರೋದ್ರಿಂದ ಈ ಜಮೀನೆಲ್ಲ, ಸೊ ಒಂದು ಸ್ವಲ್ಪ ಅವನಿಗೆ ದುಡ್ಡು ಶಾರ್ಟೇಜ್ ಆಗಿ ಅಣ್ಣ ಬೆಂಗಳೂರಿಗೆ ಹೋಗಿದ್ದು ಒಂದು ಸ್ವಲ್ಪ ದುಡ್ಕಾಗಿ ಬಂದು ನಾನು ಇದನ್ನು ಮಠ ಮಾಡಿಸ್ಕೊಳ್ತೀನಿ ಅಂತ ಅಂದ್ಬಿಟ್ಟು ನನಗೆ ಹೇಳಿದ್ದ.
ಹ್ಞೂ ಹ್ಞೂ
ಹೇಳಿರ್ಬೇಕಾದ್ರೆ ಆಯಿತು ಕಣಪ್ಪ, ಇವಾಗ ಎಷ್ಟು ಮಠ ಮಾಡಿಸ್ತಿದ್ದೆ, ಅದಕ್ಕೇನು ಕಾಳು ಕಡ್ಡಿನ ಹಾಕೋ ನೀನು, ಹಿಂಗೆ ಕಬ್ಬು ಗಿಬ್ಬು ಹಾಕೊಳಕ್ಕಾಗಲ್ಲ, ಬೋರ್ ಬೇಕು, ಇಲ್ಲಾಂದರೆ ಕಾವಲೆ ನೀರು ಬೇಕು, ಹಾಕೊಳಕ್ಕಾಗಲ್ಲ, ಕಾಳು ಕಡ್ಡಿನ ಹಾಕೋ ನೀನು ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು ನಾನು ಇದು ಮಾಡಿದ್ದೆ.
ಹ್ಞೂ
ಆವಾಗ ಅವನು ಆಯಿತು ಅಣ್ಣ ಅಂತ ಅಂದ್ಬಿಟ್ಟು ಹೋಗಿದ್ದ. ಆ ಸಂದರ್ಭದಲ್ಲಿ ಅಣ್ಣ ಇದು ನಂದೇನೆ, ಅವನು ಬಂದು ಹುಲ್ಮೆದೆ ಹಾಕತ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು ನನಗೆ ಹೇಳಿದ್ದ. ಹೇಳಿರೋ ಸಂದರ್ಭದಲ್ಲಿ ನಾನು ಅನಿಲ್ ಕುಮಾರ್ಗೂ ಏಯ್ ಅವನ ಜಮೀನಲ್ಲಿ ನೀನು ಯಾಕೆ ಹುಲ್ಮೆದೆ ಹಾಕೊಳ್ತೀಯ, ಏಯ್ ಎತ್ಕೊಬಿಡು, ಅವ್ನು ಮಠ ಮಾಡಿಸ್ತಾನೆ ಬಂದು ಅಂತ ಅಂದ್ಬಿಟ್ಟು ಹೇಳಿದೆ. ಹೇಳಾದ್ಮೇಲೆ ಸರ್ ಒಂದು 5 ವರ್ಷದಿಂದ ಅವನು ಪಕ್ಕದ ಜಮೀನನ್ನ ಮಠ ಮಾಡಿಸೋದು
ಯಾವಾಗ ಹೇಳಿದ್ರಿ, ಯಾವ ಸಂದರ್ಭದಲ್ಲಿ ಹೇಳಿದ್ರಿ? ಅಂದ್ರೆ 5 ವರ್ಷದಿಂದಲೂ ಆತ ಇಲ್ಲಿ ಮೆದೆ ಆಗ್ತಾ ಇದ್ದಾನೆ.
ಆಗ್ತಾಯಿದ್ದ, ದಬ್ಬಾಳಿಕೆಯಿಂದ ನಾನು ಆಗ್ತಾಯಿದ್ದೆ. ಯಾಕೆಂದರೆ ಇದು ಪಾಳು ಜಮೀನು ಈ ಥರ ಇತ್ತಲ್ಲ, ಆಗ್ತಾಯಿದ್ದ. ಆಮೇಲೆ ಅವನನ್ನು ಸುಮ್ಮನಾದ, ಏನು ಮಾತಾಡಲಿಲ್ಲ, ಸುಮ್ಮನಾದ. ನಾನು ಇದೇನು ಇನ್ನೂ ಮಠ ಮಾಡಿಸಿಲ್ವಲ್ಲ, ಬಿದ್ದೋಯ್ತಲ್ಲ ಹಾಕೊಳ್ಳಿ ಬಿಡು, ಆಮೇಲೆ ಎತ್ಕೊಳ್ತಾನೆ ಅಂದ್ಬಿಟ್ಟು ನಾವು ಸುಮ್ಮನೆ ಆಗಿದ್ವಿ. ಆಮೇಲೆ ಒಂದು ಬಂದು ಹುಲ್ಲು ಮೆದೆ ಹುಲ್ಲೆಲ್ಲ ಖಾಲಿ ಆಗಿತ್ತು. ಆ ಹುಡುಗ ಬಂದು ಜಯಕುಮಾರ ಹೇಳಿದ್ದಾನೆ, ನೀನು ಇಲ್ಲಿ ಹುಲ್ಲು ಹಾಕ್ಬೇಡ ಕಣಪ್ಪ, ನಾನು ಮಠ ಮಾಡಿಸ್ಕೊಳ್ತೀನಿ ಅಂತ. ಹೇಳಾದ್ಮೇಲೆ ಅವನು ಈಗ ಹಾಕೋ ಹೋಗೋ ಬೆಳಿಗ್ಗೆ ಅಂತೂ ಹಾಕೋಕೆ ಬಿಟ್ಟಿಲ್ಲ ಅವನು. ನೈಟ್ ನೈಟು ಹುಡುಗ ಹೋದ್ಮೇಲೆ ನೈಟ್ ನೈಟು ಇಲ್ಲಿ ಮೆದೆ ಹಾಕ್ಸಿದ್ದಾನೆ.
ಯಾವಾಗ ನಡೆದಿರೋ ಘಟನೆ?
ಇದು ಒಂದು 2 ವರ್ಷ ಹಿಂಭಾಗ ಬ್ಯಾಕ್
ಅಂದ್ರೆ 2 ವರ್ಷದಿಂದಲೂ ಇದೇ ಥರ ಘಟನೆ.
ಹಾಕಿದ್ದಾನೆ. ಹಾಕಾದ್ಮೇಲೆ ಏನಾಗಿದೆ, ಅವನು ನೋಡೋಣ ನನಗೆ ಇನ್ನು ಅದು ಇದಾಗಲಿಲ್ಲ. ಅವನು ನೈಟ್ ನೈಟ್ ಹಾಕ್ಸಿದ್ಮೇಲೆ ಅದು ಇವಾಗ ರೀಸೆಂಟಾಗಿ ಇವಾಗ ಮಠ ಮಾಡ್ಸೋಕೆ ಬಂದಿರೋ ಸಂದರ್ಭದಲ್ಲಿ ಅವನು ಮೆದೆ ಎತ್ತು ಅಂತ ಹೇಳವನೇ ಯಾವಾಗ ಗಲಾಟೆ ಮಾಡಿದ್ದಾನೆ. ಯಾರೋ ಅನಿಲ್ ಕುಮಾರ್ ಅಂತ ಗಲಾಟೆ ಮಾಡಿದ್ದಾನೆ. ಈತ ಅವನು ರೌಡಿ
ರೌಡಿ ಶೆಟ್ರು ಯಾವ ಕಾರಣಕ್ಕೆ ರೌಡಿ ಶೆಟ್ರು?
ಶೀಟ್ರು
ಊರಾಗ ಅವನ ಪರಿಸ್ಥಿತಿ.
ಅವನು ಸಖತ್ ಇಲ್ಲಿ ಕಿರಿಕು ಸರ್. ಒಂದು ರೌಡಿ ಶೀಟ್ರ್ ಆಗಬೇಕಂದ್ರೆ ಒಂದು 4-5 ಕೇಸ್ ಆಗಿರಬೇಕು, ಹಂಗಾದ್ರೆ ಮಾತ್ರ ರೌಡಿ ಶೀಟ್ರು ಮಾಡ್ತಾರೆ. ರೌಡಿ ಶೀಟ್ರು ಅವನು ಕೇಳಿದ್ದಾನೆ. ಕೇಳಾದ್ಮೇಲೆ ಇಲ್ಲ ನಾನು ಎತ್ತೋದಿಲ್ಲ, ಅದೇನು ಮಾಡ್ಕೋತಿ ಮಾಡ್ಕೊ, ಯಾರನ್ನ ಕರ್ಕೊಬತ್ತಿ ಕರ್ಕೊಬಾ ಅಂತ ಅಂದ್ಬಿಟ್ಟು ಮಾತುಕತೆ ಆಗಿದೆ. ಈ ಹುಡುಗ ಕಂಪ್ಲೇಂಟು ಕೊಟ್ಟಿದ್ದಾನೆ. ಆ ವಿಚಾರ ನನಗೆ ಸಂಪೂರ್ಣವಾಗಿ ನನಗೆ ಈ ಕಂಪ್ಲೇಂಟ್ ಕೊಟ್ಟಿರೋ ವಿಚಾರ ನನಗೆ ಮಾಹಿತಿ ಗಮನಕ್ಕೆ ಬಂದಿರಲಿಲ್ಲ. ಬಂದಿದ್ದರೆ ಕರೆಸ್ಬಿಟ್ಟು ಎತ್ತಪ್ಪ ಅಂತ ಹೇಳ್ತಿದ್ದೆ, ಬಂದಿರಲಿಲ್ಲ. ಕಂಪ್ಲೇಂಟು ಕೊಟ್ಟಿದ್ದಾನೆ. ಇದಕ್ಕೆ ಪೊಲೀಸ್ನವ್ರನ್ನು ಬಂದು ಇಲ್ಲಿ ಸ್ಪಾಟಿಗೆ ಬಂದು ಅವ್ರನ್ನೂ ಎನ್ಕ್ವೈರಿ ಏನೂ ಮಾಡಿರಲಿಲ್ಲ. ಸೊ ಅದಾದಮೇಲೆ ಮಳೆ ಬಂದು ಬಂದು ಬರೋಕ್ಕಿಂತ ಮುಂಚೆ ಇವಾಗ ಏನು ಮರ್ಡ್ರಾಗಿತ್ತು, ಬರೋಕ್ಕಿಂತ ಮುಂಚೆ ಗಲಾಟೆ ಆಗಿದೆ ಅಂತ ಅಂದ್ಬಿಟ್ಟು ಅವರ ಮಿಸಸ್ ಹೇಳಿದ್ರು. ಆವಾಗ ಮಳೆ ಬರೋ ಟೈಮಲ್ಲಿ ನಾನು ಇಲ್ಲಿಗೆ ಬಂದಿರಲಿಲ್ಲ, ನನಗೆ ಈ ವಿಚಾರನೂ ಗೊತ್ತಿರಲಿಲ್ಲ. ಅವ್ರ ಮಿಸಸ್ ಹೇಳಿದ್ದು ಗಲಾಟೆ ಆಯ್ತಿತ್ತು ಅಂತ ಹೇಳಿದ್ರು. ಹೇಳ್ಬಿಟ್ಟು ನೀನೇನಾರ ಹುಲ್ಲೆತ್ತಕ್ಕೆ ಇದು ಮಾಡಿದ್ರೆ ನೀನು ಅದೇ ಬೆಂಕಿ ಮೆದೆಗೆ ಹಾಕ್ಬಿಟ್ಟು ನಿನ್ನೂ ಸುಟ್ಟಾಕ್ಬಿಡ್ತೀನಿ ಅಂತ ಹೇಳಿದ ವಿಚಾರ ಅವರು ಹೆಂಡ್ತಿನೂ ಹೇಳಿದ್ದಾರೆ. ಸೊ ಈ ನಮಗೆ ಈ ಪೊಲೀಸ್ನವರ ದೌರ್ಬಲ್ಯತೆ ಮತ್ತು ಇದೆಲ್ಲ ಅನುಮಾನ ಇದು ಮಾಡ್ತಾಯಿದೆ. ಇದು ಖಂಡಿತವಾಗಿ ಮರ್ಡ್ರಾಗಿದೆ ಅನ್ನೋ ಒಂದು ವಿಚಾರನ ನನ್ನ ಹಾಗೆ ಮರ್ಡ್ರೆ ಅನ್ನೋ ಒಂದು ವಿಚಾರದಲ್ಲಿ ನಾನು ಇದು ಮಾಡ್ತೀನಿ ಸರ್.
ಇಲ್ಲಿ ಬೆಂಕಿ ಸುಡಬೇಕಾದ್ರೆ ಇಲ್ಲಿ ಊರ ಪಕ್ಕದಲ್ಲೇ ರಸ್ತೆ ಇದೆ, ಮನೆ ಇಲ್ಲೇ ಎದುರಿಗೆ ಮನೆ ಇದೆ, ಯಾರು ಜನಗಳು ತಿರುಗಾಡ್ತಿರ್ಲಿಲ್ವಾ? ಅಥವಾ ಬೆಂಕಿ ಸುಟ್ಟಂಥ ವ್ಯಕ್ತಿ ಆತ್ಮಹತ್ಯೆ ಅಂತ ಏನು ದಾಖಲಾಗಿದೆಯಲ್ಲ, ಅದು ಹೇಗೆ ದಾಖಲಾಗಕ್ಕೆ ಸಾಧ್ಯ? ಅವನು ಕಿರ್ಚಾಡ್ತಿರ್ಲಿಲ್ವಾ? ಇಲ್ಲಿ ಸುಟ್ಟಿರುವಂತಹ ಬೆಂಕಿ ಹಚ್ಕೊಂಡಾದ್ಮೇಲೆ ಆತ ಇಲ್ಲೆಲ್ಲ ಸುತ್ತಾಡುವಂಥ ಸಾಧ್ಯತೆ ಇರುತ್ತೆ. ಅದು ಯಾವ ಕುರುಹುಗಳು ಕಾಣ್ತಿಲ್ಲ ಅಂತ ಜನ ಹೇಳ್ತಾ ಇದ್ದಾರೆ. ನಿಮ್ಮ ಅಭಿಪ್ರಾಯ, ನಿಮಗೆ ಬಂದಿರೋ ಮಾಹಿತಿ ಹೇಗಿದೆ ಸರ್?
ಸರ್, ನನ್ನ ಪ್ರಕಾರ ಒಂದು ಕೈ ಸುಟ್ರೇ ನಮ್ಮ ಸಖತ್ತು ಎಳ್ಕೊಳ್ಳೋದು ಏನೇನೋ ಮಾಡ್ತೀವಿ. ಸೊ ಒಬ್ಬ ವ್ಯಕ್ತಿಗೆ ಬೆಂಕಿ ಹಚ್ಚಿದ್ರೆ ಅವನು ಇಲ್ಲೆಲ್ಲ ಓಡಾಡಬೇಕಾಯಿತು. ಈ ಹುಲ್ಮೆದೆ ಪಕ್ಕನೇ ಅವನು ಸಾಯ್ತಾನೆ ಅನ್ನೋ ಒಂದು ಇದೇ ಇಲ್ಲ. ಇಲ್ಲೆಲ್ಲಾರ ಇಲ್ಲಿ ಬಿದ್ದು ಸಾಯ್ಬೋದಾಯಿತು. ಸೊ ಒಂಚೂರು ಓಡಾಡಿದಾಗ ಒಂದು ಅದು ಜಾಗನ ತೋರಿಸಿದ್ದೆ, ಹಿಂಗೆಲ್ಲ ಇದೆ, ಹಿಂಗೆಲ್ಲ ಇದೆ. ಒಂಚೂರು ಬೆಂಕಿ ಹತ್ಕೊಂಡಾಗ ಉರಿ ಅನ್ನೋ ಸ್ಟೇಜಲ್ಲಿ ಈ ಕಡೆ ಎಲ್ಲಾರ ಬೀಳ್ಬೋದಾಯಿತು. ಹುಲ್ಮೆದೆ ಪಕ್ಕನೇ ಬಿದ್ದಿದ್ದೇನೆ ಅಂತ ಅಂದರೆ ಸೊ ಅರ್ಥ ಮಾಡ್ಕೋಬೇಕು ಒಂಚೂರು ನೀವೆಲ್ಲ, ಒಂದು ನಮ್ಮೂರ ಜನತೆ ಎಲ್ಲ ಅರ್ಥ ಮಾಡ್ಕೋಬೇಕು. ಈ ಮತ್ತು ಇದು ತನಿಖೆ ಮಾಡಿದವರು ಒಂಚೂರು ಇದು ಮಾಡ್ಕೋಬೇಕು. ಇಲ್ಲಿ ಅದೇ ಯಾವುದೇ ಥರ ನಮ್ಮ ಒಂದು ಅನುಮಾನ ಅದು ಸರ್, ಒಂದು ಮರ್ಡ್ರೆ ಅಂತ ಅನುಮಾನ ಇದೆ ಸರ್.
ಇದಿಷ್ಟು ಗ್ರಾಮದ ಮುಖಂಡರಾದಂತಹ, ದಲಿತ ಮುಖಂಡರಾದಂತಹ ರಾಜೇಶ್ ಅವರ ಅಭಿಪ್ರಾಯ.
ಅನಿಲ್ ಅನ್ನೋರು ಏನಿದ್ದಾರೆ ಅವ್ರಿಗೆ ಒಳಪಡಿಸಿ ನಮಗೆ ಅವ್ರು ಅರೆಸ್ಟ್ ಮಾಡಿ ತನಿಖೆ ಮುಂದುವರಿಸಿ, ಮತ್ತು ಇಲ್ಲಿ ಬಿದ್ದಿರೋಂಥ ಇವು ಏನು ಇಲ್ಲಿ ಮಾರ್ಕಿಲ್ಲ ಏನಿಲ್ಲ ಸರ್. ಆ ಟೈಮ್ನಲ್ಲಿ ಹೆಂಗೆ ಮಾಡಿದ್ರು ಏನೋ ಅಂತ ನಮಗೂ ಗೊತ್ತಾಗಿಲ್ಲ ಸರ್. ಹಾಗಾಗಿ ಇದು ನಮ್ಮ ಅನಿಸಿಕೆ ಪ್ರಕಾರ ಇದು ಕೊಲೆಯನ್ನು ಲೆಕ್ಕಾಚಾರದಲ್ಲಿದೆ ಸರ್.
ತನಿಖೆ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ?
ಈಗ ತನಿಖೆದು ಕೋರ್ಟ್ ಇದೆ ಸರ್, ತನಿಖೆ ಇದೆ ಡಿಪಾರ್ಟ್ಮೆಂಟಲ್ಲಿ ಸರ್. ಸರ್ ಏರುಪೇರು ಅಂದರೆ ಅಲ್ಲಿ ಆತ್ಮ***ತ್ಯೆ ಅಂತ ಮೆನ್ಷನ್ ಮಾಡಿಬಿಟ್ಟವ್ರೆ. ಕೆಲವು ಗ್ರಾಮಸ್ಥರು ಸೇರಿ ರಿಪೋರ್ಟ್ ಬರೆದದ್ದೇ ಬೇರೆ, ಕಂಪ್ಲೇಂಟ ಅದು ಆಗಿರೋದೇ ಬೇರೆ. ಹಾಗಾಗಿ ಸರ್ ಇದು ತಪ್ಪು ಅನ್ನಿಸ್ತಾ ಇದೆ ನಮ್ಮ ಗ್ರಾಮದವ್ರಿಗೆ. ಆದ್ದರಿಂದ ಸರಿಯಾದ ರೀತಿಯಲ್ಲಿ ಬೇರೆ ಇನ್ನೊಂದು ಆದ ಏನಾರ ರೆಕಾರ್ಡ್ಗಳನ್ನು ಮಾಡಿ ಅದಕ್ಕೆ ನ್ಯಾಯ ಕೊಡಿಸ್ಬೇಕು ಅಂತ ನಮ್ಮಲ್ಲಿ ಕೇಳ್ಕೊತಿದ್ದೀವಿ ಸರ್ ಎಲ್ಲ.
ಇದಿಷ್ಟು ಗ್ರಾಮದ ಮುಖಂಡರಾದಂತಹ ಸಿದ್ದಣ್ಣನವರ ಮಾತುಗಳು. ಕ್ಯಾಮರಾ ಪರ್ಸನ್ ಮುಸ್ತಫಾ ಜೊತೆ ಯತಿರಾಜ್ ಬೆಲ್ಲಳ್ಳಿ, ಕತ್ತರಘಟ್ಟ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.